ನಾವು ಮಲಗಿದಾಗ ಯಾರೋ ಬಂದು ಎದೆ ಮೇಲೆ ಕೂತ್ಕೊಂಡಂಗೆ, ಕತ್ತಿ ಸಿಗ್ದಂಗೆ, ಒಂದು ಗಾಳಿನೇ ಬಂದು ನಮ್ಮನ್ನು ಬಿಗ್ಗಿಯಾಗಿ ಹಿಡ್ಕೊಂಡ್ಬಿಟ್ಟಿದೆ, ನಮ್ಗೆ ಉಸಿರಾಡೋಕ್ಕೂ ಸರಿಯಾಗಿ ಆಗ್ತಿಲ್ಲ, ಕೂಗೋದಕ್ಕೂ ಆಗ್ತಿಲ್ಲ, ಕೈ ಕಾಲು ಅಲ್ಲಾಡ್ಸೋದಕ್ಕೂ ಆಗ್ತಿಲ್ಲ, ಪಕ್ಕದಲ್ಲಿರೋರ್ನ ಏನೇ ಮಾಡಿದ್ರು ಅವ್ರನ್ನ ಮಾತಾಡ್ಸೋಕ್ಕಾಗ್ತಿಲ್ಲ ಅನ್ನೋ ಸ್ಟೇಜಿಗೆ ಬಂದ್ಬಿಡ್ತೀವಿ. ಈ ಅನುಭವ ಕೆಲವೊಂದು ಸಲ ಎಲ್ಲರಿಗೂ ಆಗಿರತ್ತೆ, ನಿಮಗೂ ಆಗಿದೆಯಲ್ವಾ? ಇದು ಯಾಕಾಗುತ್ತೆ ಗೊತ್ತಾ? ಈ ನಾವು ನಿದ್ದೆ ಮಾಡಬೇಕಾದ್ರೆ ನಮ್ಮ ಬಾಡಿ ಅಂತಕ್ಕಂಥದ್ದು ಫುಲ್ಲು ಸ್ಲೀಪಲ್ಲಿರುತ್ತೆ, ಅಂದರೆ ಫುಲ್ಲು ನಿದ್ರೆಗೆ ಜಾರ್ಬಿಡುತ್ತೆ. ಆದರೆ ನಮ್ಮ ಬ್ರೈನ್ ಇದೆಯಲ್ಲ, ಇದು ಸಮ್ಟೈಮ್ಸ್ ಆಕ್ಟಿವ್ ಆಗಿಬಿಡುತ್ತೆ. ಅಂದರೆ ಬಾಡಿ ಪೂರ್ತಿ ನಿದ್ದೆ ಹೋಗಿರುತ್ತೆ, ಆದರೆ ಬ್ರೈನ್ ಮಾತ್ರ ಆಕ್ಟಿವ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಆ ಬ್ರೈನ್ ಯೋಚನೆ ಮಾಡಿದಂಥ ಯೋಚನೆಗಳಾಗಿರ್ಬೋದು, ಇಲ್ಲಾಂದ್ರೆ ಕೆಲವೊಂದು ಸೀನ್ಗಳಾಗಿರ್ಬೋದು, ನಮ್ಮ ಬಾಡಿ ಮೇಲೆ ಎಫೆಕ್ಟ್ ಆಗಿರೋ ರೀತಿ ನಮ್ಗೆ ಅನಿಸುತ್ತೆ. ಅಂದರೆ ಯಾರೋ ಬಂದು ಎದೆ ಮೇಲೆ ಹಿಡ್ಕೊಂಡಂಗೆ, ಕುತ್ಕೊಂಡಂಗೆ, ಯಾವುದೋ ಗಾಳಿನೇ ಬಂದು ಹಿಡ್ಕೊಂಡಂಗೆ, ದೆವ್ವನೇ ಬಂದು ಹಿಡ್ಕೊಂಡಂಗೆ ನಮ್ಗೆ ಅನಿಸ್ತಿರತ್ತೆ. ಇದು ನಮಗೆ ಅಲ್ಲ, ಈ ಭೂಮಂಡಲದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ಅನುಭವ ಅಂತಕ್ಕಂಥದ್ದು ಒಂದಲ್ಲ ಒಂದು ದಿನ ಆಗೇ ಆಗಿರುತ್ತೆ. ಸೊ ಇದನ್ನು ನಾವು ಯಾವುದೋ ಕೆಟ್ಟ ಶಕ್ತಿ ಇಲ್ಲ ದೆವ್ವನೋ ಭೂತನ ಅಂತ ಅಂದ್ಕೊಳ್ಳೋದು ತಪ್ಪನ್ಸುತ್ತೆ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಯಾವ ರೀತಿ ಅಂದರೆ, ಬಾಡಿ ಸ್ವಿಚ್ ಆಫ್ ಆಗಿಬಿಟ್ಟಿರುತ್ತೆ, ಬ್ರೈನ್ ಸಡನ್ಲಿ ಆ್ಯಕ್ಟಿವ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಮೈಂಡ್ ಹೇಳ್ತಕ್ಕಂಥ ಕೆಲವೊಂದು, ಇವಾಗ ಕೂಗಬೇಕು ಅಂದ್ಕೊಂಡಿರ್ತೀವಿ ಕೆಲವ್ರನ್ನ, ಆ ಕೂಗೋದಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ಬಾಡಿ ಅದಕ್ಕೆ ಸಪೋರ್ಟ್ ಮಾಡ್ತಿರಲ್ಲ ಮೈಂಡ್ಗೆ. ಅದೇ ರೀತಿ ಆ ಮೈಂಡ್ಗೂ ನಮ್ಮ ಬಾಡಿಗೂ ಕನೆಕ್ಷನ್ ಕಟ್ಟಾಗ್ಬಿಡತ್ತೆ. ಅದಕ್ಕೆ ನಮ್ಗೆ ಆ ರೀತಿ ಅನಿಸೋದು. ಪಕ್ಕದಲ್ಲಿರೋರ್ನ ಕೂಗಿದ್ರೂ ಕೂಗೋಕ್ಕಾಗಲ್ಲ, ಕೈ ಕಾಲು ಆಡಿಸಿದ್ರು ಆಡ್ಸೋಕ್ಕಾಗಲ್ಲ. ಈ ರೀತಿ ಅನುಭವ ಅನ್ನೋದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಲ ಆಗೇ ಆಗಿರುತ್ತೆ. ಇದನ್ನೇ ಸೈನ್ಸಲ್ಲಿ ಸ್ಲೀಪ್ ಪ್ಯಾರಾಲಿಸಿಸ್ ಅಂತಾರೆ. ಅಂದರೆ ನಮ್ಮ ದೇಹ ಫುಲ್ ರೆಸ್ಟಲ್ಲಿದ್ದಾಗ ಸಡನ್ನಾಗಿ ಸಮ್ಟೈಮ್ಸ್ ಬ್ರೈನ್ ಆಕ್ಟಿವ್ ಆಗಿ ಈ ಥರ ಒಂದು ಕಂಡೀಷನ್ ತೊಗೊಬರೋಂಥದ್ದು.